ವಾಹನ ಸವಾರರೇ ಎಚ್ಚರ ಎಚ್ಚರ, ಧೂಳುಮಯವಾಯಿತು ರಾಷ್ಟ್ರೀಯ ಹೆದ್ದಾರಿ. ಜನರ ತೆರಿಗೆ ಹಣವನ್ನ ಮಣ್ಣು ಪಾಲು ಮಾಡುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇಲಾಖೆ ಕಾರ್ಯದಿಂದ ನಿಮ್ಮ ಜೀವಕ್ಕೆ ಕುತ್ತು ಬರಬಹುದು, ಎಚ್ಚರ. ಇಲ್ಲಿದೆ ನೋಡಿ ಸಂಪೂರ್ಣ ವಿವರ.
ಬಸ್ಸಲ್ಲಿ ಸಂಚಾರ ಮಾಡೋರಿಗೆ, ಈ ಶಾಲೆ ಹಾಸ್ಪಿಟ್ಲಿಗೆ ಬರೋರಿಗೆಲ್ಲ ಧೂಳು, ಎಲ್ಲ ಕಡೆ ಧೂಳಿದೆ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಜನತೆಗೆ ಹಾಗೂ ವಾಹನ ಸವಾರಿಗೆ ಧೂಳಿನ ಕೊಡುಗೆ ಕೊಟ್ಟಿದೆ. ಹೌದು, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಾದ ಕೊಲ್ಲಿ ಬೈಲುನಿಂದ ಮೂಡಿಗೆರೆಗೆ ಸಾಗುವ ರಾಷ್ಟ್ರೀಯ ಹೆದ್ದಾರಿಯ ಅಕ್ಕಪಕ್ಕದಲ್ಲಿ ಜೇಡಿ ಮಣ್ಣಿನ ಧೂಳೆ ಧೂಳು, ಜನರ ತೆರಿಗೆ ಹಣ ಮಣ್ಣು ಪಾಲು. ವಾಹನ ಸವಾರು ಹಾಗೂ ಸಾರ್ವಜನಿಕರಿಗೆ ಈ ಕಾರ್ಯದಿಂದ ತೊಂದರೆ ಉಂಟಾಗ್ತಾ ಇದ್ರು ಏನೂ ಅರಿಯದಂತೆ ಕಣ್ಮುಚ್ಚಿ ಕುಳಿತಿರುವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇಲಾಖೆಯ ಕಾರ್ಯಪಾಲಕ ಅಭಿಯಂತರು ಆದ ಕಾಂಬ್ಳಿ ಅವರ ಈ ಬೇಜವಾಬ್ದಾರಿತನದ ಕಾಮಗಾರಿಗೆ ಸಾರ್ವಜನಿಕರು ಹಾಗೂ ವಾಹನ ಸವಾರರು ಹಿಡಿಶಾಪ ಹಾಕೋದ್ರ ಜೊತೆಗೆ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಬಸ್ಸಲ್ಲಿ ಸಂಚಾರ ಮಾಡೋರಿಗೆ, ಈ ಶಾಲೆ ಹಾಸ್ಪಿಟ್ಲಿಗೆ ಬರೋರಿಗೆಲ್ಲ ಧೂಳು, ಎಲ್ಲ ಕಡೆ ಧೂಳಿದೆ. ವಾಹನ ತುಂಬ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಅಡ್ಡಾಡ್ಲಿಕ್ಕೆ ಆಗೋದಿಲ್ಲ. ಯಾರು ಕಾಂಟ್ರಾಕ್ಟ್ರ್ ಯಾರು? ಇದಿಲ್ಲಿ ಯಾಕೆ ಜೇಡಿ ಮಣ್ಣು ತಂದು ಹಾಕ್ತಿದ್ರಿ? ಬೇರೆ ಮಣ್ಣು ಯಾಕೆ ಸಿಗಲಿಲ್ಲ? ನೀರು ಯಾಕೆ ಹಾಕಿಲ್ಲ? ಈ ಉಪದ್ರನ ಕೂಡಲೇ ನಿಲ್ಲಿಸ್ಬೇಕು ಇದನ್ನು, ಇಲ್ಲ ಸರಿ ಮಾಡಬೇಕು. ಮೂಡಿಗೆರೆ ಇಲ್ಲ ಅಂತ ಹೇಳಿದರೆ ಎಲ್ಲ ಸಂಘಟನೆಗಳು ಸೇರಿ ಇದ್ರ ವಿರುದ್ಧ ಒಂದು ಹೋರಾಟನೇ ಮಾಡಬೇಕಾಗ್ತದೆ. ಯಾಕಂತ ಹೇಳಿದರೆ ಜನ ತಿರುಗಾಡೋ ಪರಿಸ್ಥಿತಿಯಾಗಿಲ್ಲ. ಧೂಳು ಅಂದರೆ ಎಲ್ಲ ಧೂಳು, ಇಡೀ ಮೂಡಿಗೆರೆ ಧೂಳು ಮಯದಿಂದ ಕೂಡಿದೆ. ಈಗಾಗಲೇ ಒಂಥರ ಬೇಸಿಗೆ, ಸಿಕ್ಕಾಪಟ್ಟೆ ಹುರಿ ಇದೆ, ಇದರ ನಡುವೆ ಬಿಸಿಲು ಬೇ ಇದು ಬೇರೆ, ಈ ಧೂಳು ಬೇರೆ. ಜನ ಒಂದು ರೀತಿ ತಿರುಗಾಡೋಕೆ ಆಗಲಾರ್ದಂಗೆ ಮೂಡಿಗೆರೆಯಲ್ಲಿ ಯಾರು ಕೇಳಲಾರ್ದಂಥ ವಾತಾವರಣ ನಿರ್ಮಾಣ ಆಗಿದೆ. ಯಾರು ಕಾಂಟ್ರಾಕ್ಟ್ರು ಕೂಡಲೇ ಇದನ್ನು ಸರಿಪಡಿಸ್ಬೇಕು. ಜೇಡಿ ಮಣ್ಣಿನ ಬದಲಿಗೆ ಬೇರೆ ಮಣ್ಣು ಹಾಕಬೇಕು. ನೀರು ಹಾಕಿ ಅದನ್ನು ಜೆ ಸಿ ಬಿ ಇದನ್ನೇನು ನೀವು ತಂದು ಕ್ಲೀನ್ ಮಾಡಬೇಕು. ಅದನ್ನು ರೋಲರ್ ತಂದು ಮೆಟ್ಟಿ ಅದನ್ನು ಗಟ್ಟಿ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಪ್ರಯಾಣಿಕರಿಗೆ, ಎಲ್ಲರೂ ಜನರಿಗೂ, ಸಾರ್ವಜನಿಕರಿಗೆ ಭಾಳ ದೊಡ್ಡ ತೊಂದರೆ ಆಗ್ತದೆ. ಇಂಥ ಕೆಲಸ ಮಾಡಬಾರ್ದು, ಇದು ಭಾಳ ಅನ್ಯಾಯ, ಇದು ಇದು ಖಂಡನೀಯ ಕೂಡ. ಹಾಸ್ಪಿಟ್ಲ್ ಪಕ್ಕದಲ್ಲಿ ನಿಂತಿದ್ದೀವಿ ನಾವು, ಬಿ ಜೆ ಸ್ಕೂಲ್ ಪಕ್ಕ ನಿಂತಿದ್ದೀವಿ ನಾವು. ಇಲ್ಲಿ ನೋಡಿದ್ರೆ ಬರೀ ಧೂಳೇ ಆಗಿದೆ.
ಕೋರ್ಟು.
ಜೇಡಿ ಮಣ್ಣು ಹಾಕಿದ್ರು, ಕೋರ್ಟ್ ಇದೆ, ಪ್ರತಿನಿತ್ಯ ಸಾವಿರಾರು ಜನ ತಿರುಗಾಡುವಂಥ ರಸ್ತೆ ಇದು. ಇದು ಭಾಳ ದೊಡ್ಡ ಅನ್ಯಾಯ ಆಗಿದೆ ಮೂಡಿಗೆರೆಯಲ್ಲಿ. ಕೂಡಲೇ ಜೇಡಿ ಮಣ್ಣಿನ ಬದಲಿಗೆ ಬೇರೆ ವ್ಯವಸ್ಥೆನೆ ಮಾಡಬೇಕು. ಸಂಬಂಧಪಟ್ಟವರು ಕಣ್ತೆರೆದು ಈ ಸಮಸ್ಯೆನ ಬಗೆಹರಿಸ್ಲಿಕ್ಕೆ ಮುಂದಾಗಬೇಕಂತೇಳಿ ನಾನು ಜನರ ಪರವಾಗಿ ವಿನಂತಿ ಮಾಡ್ಕೊಳ್ತಿದ್ದೀನಿ. ನೀವು ಇದೇ ರೀತಿ ಏನಾದರೂ ನೆಗ್ಲೆಕ್ಟ್ ಮಾಡಿ ಮತ್ತೆ ಧೂಳಾದರೆ ಜನರನ್ನೆಲ್ಲ ಸೇರಿಸಿ ನಿಮ್ಮ ಏನು ಕಚೇರಿ ಇದೆ ಆ ಕಚೇರಿ ಮುಂದೆ ಒಂದು ದೊಡ್ಡ ಪ್ರತಿಭಟನಾ ಹೋರಾಟನ ಮಾಡಲಿಕ್ಕೆ ನಾವು ಸಿದ್ಧ ಆಗ್ತೀವಿ. ಮೂಡಿಗೆರೆ ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳು, ಎಲ್ಲ ರಾಜಕೀಯ ಪಕ್ಷದ ಮುಖಂಡರು ಒಂದ್ಸಲ ಕಣ್ಣು ತೆರೆದು ನೋಡಿ. ಮೂಡಿಗೆರೆ ಧೂಳಾಗಿದೆ, ಧೂಳುಮಯ ಆಗಿದೆ. ಈಗಾಗಲೇ ಬೇಸಿಗೆಯಿಂದ ಜನ ತತ್ತರಿಸೋಗಿದ್ದಾರೆ, ಧೂಳಿಂದನೂ ಜನ ತತ್ತರಿಸೋಗಿದ್ದಾರೆ. ಈ ರೀತಿಯಾದಂಥ ಯಾವುದೇ ಕೆಲಸನ ಮಾಡಬಾರ್ದು. ಯಾರು ಕಾಂಟ್ರಾಕ್ಟರ್ ಇದ್ದಾರೆ ಅವರು ದಯಮಾಡಿ ಇದನ್ನು ಸರಿಪಡಿಸ್ಬೇಕು, ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ ತೆರೆದು ಈ ಧೂಳಿನಿಂದ ಮೂಡಿಗೆರೆ ಜನರನ್ನು ಮುಕ್ತ ಮಾಡ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಸರ್, ಇದು ನೀವು ಹೇಳ್ತೀರಾ.
ಎಲ್ಲ ಸರ್ಕಾರ ಇರೋದು ಅದು ಅವ್ರೇನು ಮಾಡಲಿಲ್ಲ ಮಾಡೋಣ.
ಇದು ಎ ಡಬಲ್ ಎ ಅವರಿಗೆ ನಾವು ಫೋನ್ ಮಾಡಿಬಿಟ್ಟು ಫೋನ್ ಫೋನ್ ಮಾಡಿಬಿಟ್ಟು ಕರೆ ಮಾಡಿ ನಾವು ವಿಚಾರವನ್ನು ತಿಳಿಸಿದ್ವಿ. ಅವರಿದ್ದವರು ಇಲ್ಲ, ನಾವು ಆ ರೀತಿ ಮಾಡೋಕ್ಕಾಗಲ್ಲ, ನಮಗೆ ಇಷ್ಟ ಪ್ರಕಾರ ನಮ್ಮ ನಮ್ದು ಏನಿದೆ ಆ ರೀತಿ ನಾವು ಮಾಡ್ತೀವಿ, ನಿಮ್ಮ ಇಷ್ಟ ಪ್ರಕಾರ ಎಲ್ಲ ನಾವು ಮಾಡೋಕ್ಕಾಗಲ್ಲ, ನಮಗೆ ಏನಿದೆ ನಾವು ನಮ್ಮ ಗುತ್ತಿಗೆದಾರರು ಏನು ಹೇಳ್ತಾರೆ ಅದನ್ನೇ ನಾವು ಮಾಡ್ತೀವಿ ಅಂತೇಳಿ ಹೇಳಿ ಎ ಡಬಲ್ ಎ ಅವರು ಉತ್ತರ ಕೊಟ್ಟಿದ್ದಾರೆ. ಇದೇ ಇನ್ನೊಂದು ಎರಡು ದಿನದಲ್ಲಿ ನಾವು ನೋಡ್ತೀವಿ, ಒಂದು ಒಳ್ಳೆ ಮಣ್ಣು ತಂದುಬಿಟ್ಟು ಹಾಕ್ಬಿಟ್ಟು ಲೆವೆಲ್ ಮಾಡಿಬಿಟ್ಟು ನಮಗೆ ಒಳ್ಳೆ ರೀತಿಯಲ್ಲಿ ಮಾಡಿಕೊಟ್ರೆ ಒಳ್ಳೆಯದು. ಇಲ್ಲ ಅಂತೇಳಿದರೆ ನಾವು ಸ್ವಾಭಿಮಾನಿ ಆಟೋ ಚಾಲಕರ ಸಂಘದಿಂದ ಮತ್ತು ಎಲ್ಲ ಸಂಘಟನೆಗಳನ್ನ ಸೇರಿಬಿಟ್ಟು ಒಟ್ಟುಗೂಡಿ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಈ ರೀತಿ ಈ ಮುಖಾಂತರ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನನ್ನ ಹೆಸರು ಗಿರೀಶ್ ಅಂತ ಹೇಳಿ, ನಾನು ವ್ಯಾನು ಟ್ಯಾಕ್ಸಿ ಚಾಲಕ. ಸೊ ಈ ಮಣ್ಣು ಹಾಕಿರೋದ್ರಿಂದ ಇದು ಮಣ್ಣು ಗ್ರಾವೆಲ್ ಮಣ್ಣು ಅಲ್ಲ, ಇದು ಒಂದು ಕೆಮ್ಮಣ್ಣು ಅಂತ ಬರುತ್ತೆ. ಈ ಕೆಮ್ಮಣ್ಣು ಹಾಕಿರೋದು ಜೇಡಿ ಮಣ್ಣು. ಇದು ಎಂಥ ಪರಿಸ್ಥಿತಿ ಇವತ್ತು ತಂದಿದೆ ಅಂತಂದರೆ, ಆ ಮೂಡಿಗೆರೆ ಟು ಚಿಕ್ಕಮಂಗ್ಳೂರಿಗೆ ಇವತ್ತು ವೆಹಿಕಲ್ ಡಿಪಾರ್ಟ್ಮೆಂಟ್ ಅವರು ಆಗಿರ್ಬೋದು ಅಥವಾ ಬೈಕ್ನವ್ರು ಆಗಿರ್ಬೋದು, ಆಟೋದವ್ರು ಆಗಿರ್ಬೋದು, ಹೋಗೋಕ್ಕಾಗ್ತಾ ಇಲ್ಲ. ಆ ಧೂಳು ಏನಾಗುತ್ತೆ ಅಂತಂದರೆ ಕಣ್ಣಿಗೆ ಬಂದು ಹೊಡಿತಾ ಇದೆ. ಅದು ನೀರಿನ ವ್ಯವಸ್ಥೆನೂ ಕೂಡ ಇಲ್ಲ. ಕಳೆದ ಬಾರಿ ಒಂದ್ಸರಿ ಆ ರೋಡಿಗೆ ಆ ವೈಡಿಂಗ್ ಮಾಡಿ ಮೇಕಪ್ ಮಾಡಿದ್ರು. ಸೊ ಮೊನ್ನೆ ಒಂದು ಮಳೆ ಬಂದ ತಕ್ಷಣ ಎಲ್ಲವೂ ಕೂಡ ಕೊಚ್ಕೊಂಡು ಹೋಯ್ತು. ಈಗ ಮತ್ತೆ ಆ ಮಳೆ ಮುಗಿದ ನಂತರ ಮತ್ತೆ ಅದೇ ಮಣ್ಣನ್ನು ಆ ಟಾಮ್ ಡಾಮರ್ ರೋಡ್ ಪಕ್ಕಕ್ಕೆ ಕೊಡ್ತಾ ಇದ್ದಾರೆ. ಇದರಿಂದ ಭಾರಿ ಅಪಘಾತಗಳಾಗಿದ್ದಾವೆ. ನಿನ್ನೆ ಮೊನ್ನೆ ಅಲ್ಲಿ ಒಂದು ಫ್ಯಾಮಿಲಿ ಕೂಡ ಆ ಬೈಕ್ನಲ್ಲಿ ಬಿದ್ದು ತುಂಬ ದೊಡ್ಡ ಮಟ್ಟದ ಅವರಿಗೆ ಗಾಯಗಳು ಕೂಡ ಆಗಿದ್ವು. ಸೊ ದಯಮಾಡಿ ಈ ಸಂಬಂಧಪಟ್ಟ ಅಂತ ಈ ರೋಡಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದಾರೆ, ದಯಮಾಡಿ ಕೂಡಲೇ ಇದ್ರ ಬಗ್ಗೆ ನಿಗಾ ವಹಿಸಬೇಕು. ಈ ಒಂದು ಈ ಮಣ್ಣನ್ನು ತೆಗೆದು ಒಂದು ಗ್ರಾವಲ್ ಮಣ್ಣಂತ ಏನು ಒಂದು ಗಟ್ಟಿ ಮಣ್ಣಂತ ಬರುತ್ತೆ, ಆ ಆ ಮಣ್ಣನ್ನು ಹಾಕಬೇಕು. ಅಥವಾ ಈ ಈ ಒಂದು ರೋಡಿಗೆ ಸುಮಾರು ದೊಡ್ಡ ಮಟ್ಟದ ಹಣ ಬಿಡುಗಡೆ ಆಗಿದೆ ಅಂತೇಳಿ ನಮ್ಗೆ ಈಗಾಗಲೇ ಕೇಳಿ ಬಂದಿದೆ. ಆ ಹಣದ ತಕ್ಕನಾಗೆ ಈ ಕೆಲ್ಸ ಇಲ್ಲಿ ಕೆಲಸಗಳು ನಡೀತಾ ಇಲ್ಲ. ಇಲ್ಲಿ ಸುಮ್ಮನೆ ಏನು ನಾಜು ನಕಲಿ ಕೆಲಸಗಳು, ಸುಮ್ಮನೆ ಬೂಟಾಟಿಕೆ ಕೆಲಸಗಳನ್ನ ಮಾಡ್ಕೊಂಡು ಸುಮ್ಮನೆ ಬಿಲ್ ಮಾಡ್ಕೊಳ್ಳೋದು, ಸರ್ಕಾರಿ ತರ ನಮ್ಮ ತೆರಿಗೆ ಹಣವನ್ನು ಸುಮ್ಮನೆ ಈ ಥರ ಒಂದು ಕಾಂಟ್ರಾಕ್ಟ್ಗಳಿಗೆ ಒಂದು ಅವರು ಮನೆ ಉದ್ಧಾರ ಮಾಡುವಂಥ ಕೆಲಸಗಳು ಆಗ್ತಾ ಇದೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವರು ಬಂದು ಇದನ್ನು ಪರಿಶೀಲನೆ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮಾಧ್ಯಮ ಲೋಕದಲ್ಲಿ ಹೊಸ ಸಂಚಲನ ಸೃಷ್ಟಿಸಲು ಬರುತ್ತಿದೆ ನ್ಯೂಸ್ ಅಟ್ ನೈನ್ ಕನ್ನಡ ಸುದ್ದಿವಾಹಿನಿ ನಿಮ್ಮ ಮುಂದೆ.